Hello friends, welcome back to Shivani recipes. ನಾನಿವತ್ತೊಂದು special ಆಗಿರುವಂಥ ಸ್ವೀಟ್ಸ್ನ ಹೇಳ್ಕೊಡ್ತಾ ಇರೋದು. ಇಲ್ಲಿ ನಾನು ಪೌಡರ್ ಅಂದರೆ ಹಾಲಿನ ಪೌಡರ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸ್ವೀಟ್ ಅಂಗಡಿಗಳಲ್ಲಿ ಸ್ವೀಟ್ಸ್ನ ಮಾಡ್ತಾರೋ ಆ ರೀತಿಯಾಗಿ ಇವತ್ತು ನಿಮಗೆ ಹೇಳ್ಕೊಡ್ತಾ ಇರೋದು. ನಾನಿಲ್ಲಿ ಎರಡು ಬೌಲಷ್ಟು ಹಾಲಿನ ಪೌಡರ್ನ ತಗೋತಾ ಇರೋದು ಸ್ನೇಹಿತರೆ. ಹಾಗೂ ಈ ಒಂದು ಪೌಡರ್ನಿಂದ ಸ್ವೀಟ್ ಮಾಡೋದು ತುಂಬಾ ಈಸಿ ಸ್ನೇಹಿತರೆ, ಹಾಗೂ ತುಂಬಾ ಚೆನ್ನಾಗಿ ಸ್ವೀಟಾಗಿ ಇರುವಂಥದ್ದು. ಆ್ಯಂಡ್ ಇದರೊಳಗಡೆ ಅದು ಅದೇ ಅಳತೆಯಾದಂಥ ಅರ್ಧ ಬಟ್ಲಷ್ಟು ಸಕ್ಕರೆನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ನೀವೇನಾದರೂ ಜಾಸ್ತಿ ಸಕ್ಕರೆ ಬೇಕಂದರೂ ಕೂಡ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಹಾಕ್ಕೋತಾ ಇರೋದು, ಯಾಕಂದರೆ ಜಾಸ್ತಿ ಸಕ್ಕರೆ ಆಗಿಬಿಡುತ್ತೆ. ಸ್ವಲ್ಪ ಹಾಕ್ಕೊಂಡ್ರು ಕೂಡ ಟೇಸ್ಟ್ಗೆ ತುಂಬಾ ಸಖತ್ತಾಗಿರುತ್ತೆ. ಆ್ಯಂಡ್ ನಾನಿಲ್ಲಿ ಒಂದು ಬಟ್ಲಷ್ಟು ಹಾಲನ್ನ ತಗೋತಾ ಇರೋದು. ಹಾಲನ್ನು ಹಾಕೊಂಡಿದ ತಕ್ಷಣ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ಅಷ್ಟು ಹಾಲನ್ನ ಈ ರೀತಿಯಾಗಿ ಹಾಕ್ಕೊಂಡ್ಬಿಡಿ. ಆ್ಯಂಡ್ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಿ. ಯಾವ ರೀತಿ ಅಂದರೆ ಒಂದು ಕ್ರೀಮ್ ರೀತಿಯಾಗಿ ರೆಡಿ ಆಗೋಗ್ಬಿಡಬೇಕು, ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಒಂದು ಹಾಲಿನ ಪೌಡರ್ ಮಾಡುವ ವಿಧಾನ ಕೂಡ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಆ್ಯಂಡ್ ತುಂಬಾ ಸಖತ್ ಟೇಸ್ಟಿಯಾಗಿ ಮಾಡ್ಬೋದು. ಯಾವ ರೀತಿ ಸ್ವೀಟ್ ಅಂಗಡಿಯಲ್ಲಿ ಸಿಗುತ್ತೆ ಅಲ್ವ, ಆ ರೀತಿಯಾಗಿ ಈ ಒಂದು ಸ್ವೀಟ್ನ ಮಾಡ್ಬೋದು ಸ್ನೇಹಿತರೆ. ಹಾಗೂ ಇಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಏನು ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ಅದು ಹಾಫ್ ಸ್ಪೂನಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಂಡಿರೋದು. ಲೆಮನ್ ಜ್ಯೂಸನ್ನ ಹಾಕ್ಕೊಂಡಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ. ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಒಂದು ಕ್ರೀಮ್ ರೀತಿಯಾಗಿ ರೆಡಿ ಆಗೋಗ್ಬಿಡುತ್ತೆ. ಗ್ಯಾಸ್ ಮೇಲೆ ಇಟ್ಕೊಳ್ಳೋದಕ್ಕೂ ಮುಂಚೆನೇ ಇದನ್ನು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗ್ಯಾಸ್ ಮೇಲೆ ಇಟ್ಟ ನಂತರ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋತಾ ಹೋಗಬೇಕಾಗುತ್ತೆ. ಅದು ಕೂಡ ತೋರಿಸ್ತೇನೆ. ಇನ್ನೂ ಚೆನ್ನಾಗಿ ಇದನ್ನು ಹಾಲಿನ ಪೌಡರ್ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕೂಡ ಒಳಗಡೆ ಹಿಂಗೆ ಗಟ್ಟಿ ಇರಬಾರ್ದು, ಆ ರೀತಿ ಚೆನ್ನಾಗಿ ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೋತಾ ಬನ್ನಿ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಒಂದು ಕ್ರೀಮ್ ರೀತಿ ರೆಡಿ ಆಗಿರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಇದು ಇವಾಗ ನಾನು ಗ್ಯಾಸ್ ಮೇಲೆ ಇಟ್ಕೋತೇನೆ. ಈ ಬ್ಯಾಟರ್ ಇವಾಗ ರೆಡಿ ಆಗಿರುವಂಥದ್ದು. ಹಾಗೂ ತುಂಬಾ ಯಾರ ಮನೆಯಲ್ಲೂ ಕೂಡ ಪೌಡರ್ ಇದ್ದರೂ ಕೂಡ ತುಂಬಾ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಹಾಗೂ ಸಡನ್ನಾಗಿ ಈ ಒಂದು ಸ್ವೀಟ್ನ ಮಾಡ್ಬೋದು ಮನೆಯಲ್ಲಿ. ಯಾವುದೇ ಒಂದು ಹಬ್ಬ ಇರ್ಬೋದು ಅಥವಾ ಯಾವುದೇ ಒಂದು ಫಂಕ್ಷನ್ ಇದ್ದರೂ ಕೂಡ ತುಂಬಾ ವೇಗವಾಗಿ ಮಾಡುವಂಥ ಈ ಒಂದು ಹಾಲಿನ ಸ್ವೀಟ್ ಸ್ನೇಹಿತರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಲಂತೂ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಆವಾಗ ನೀವು ಕೂಡ ಸಖತ್ ಟೇಸ್ಟಿಯಾಗಿರುವಂಥ ಈ ಒಂದು ಹಾಲಿನ ಸ್ವೀಟ್ನ ಮಾಡ್ಕೊಳ್ಬೋದು. ಅಂದರೆ ಹಾಲಿನ ಪೌಡರ್ನಿಂದ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೂ ಇವಾಗಲಂತೂ ಅಂಗನವಾಡಿಯಲ್ಲಿ ಕೂಡ ಮಕ್ಕಳಿಗೆ ಹಾಲಿನ ಪೌಡರ್ನ ಕೊಡ್ತಾ ಇರ್ತಾರೆ. ಅದರಿಂದ ಕೂಡ ಈ ರೀತಿಯಾಗಿ ನಾವು ಸ್ವೀಟ್ಸ್ಗಳನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಸಖತ್ ಆ್ಯಂಡ್ ಟೇಸ್ಟಿಯಾಗಿ ಬರುತ್ತೆ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಕೆಳಗಡೆ ಸು ಸುಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗುತ್ತೆ. ಹಾಗೆ ಕೈ ಹಾಕಿಬಿಟ್ಟು ನೀವು ಬಿಡಬೇಡಿ, ಯಾಕಂದರೆ ಚೆನ್ನಾಗಿ ಆಗೋದಿಲ್ಲ. ಹೀಗೆ ಮಿಕ್ಸ್ ಮಾಡ್ಕೋತಾ ಬಂದರೆ ಬ್ಯಾಟರ್ ಕೂಡ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ನಿಮಗೂ ಕೂಡ ಪೇಡ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲೊಂದು ಪ್ಲೇಟ್ನ ತಗೊಂಡು ಅದ್ರ ಒಳಗಡೆ ಒಂದು ಟೂ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಸವರ್ಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಒಂದು ಹಾಲಿನ ಪೇಡ ಚೆನ್ನಾಗಿ ಬರಬೇಕಲ್ವ ಈ ಸ್ವೀಟು, ಅದಕ್ಕೋಸ್ಕರ ಕೆಳಗಡೆ ಏನಾದರೂ ಹೀಗೆ ಹಚ್ಕೊಳ್ಬೇಕು. ತುಪ್ಪನ ಹಚ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೂ ನೀವು ತುಪ್ಪ ಇಲ್ಲ ಅಂದರೂ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಡೆಯುತ್ತೆ, ಆದರೆ ತುಪ್ಪ ಇದ್ದರೆ ತುಂಬಾ ಟೇಸ್ಟಿಯಾಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಒಂದು ಬ್ಯಾಟರ್ ಇವಾಗ ರೆಡಿಯಾಗಿ ಹೋಗ್ಬಿಟ್ಟಿರೋದು. ಆ್ಯಂಡ್ ಅಷ್ಟು ಈ ಒಂದು ಪೌಡರ್ನ ಪೌ ಅಂದರೆ ಪೇಡನ ಹೀಗೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅಥವಾ ನೆಕ್ಸ್ಟ್ ನಾನು ಇನ್ನೊಂದು ಸೈಜ್ನ ಹೇಳ್ಕೊಡ್ತೇನೆ ಸ್ನೇಹಿತರೆ, ಆ ಪ್ರಕಾರದಲ್ಲೂ ಕೂಡ ಮಾಡ್ಕೊಳ್ಬೋದು ನೀವು. ಅಷ್ಟು ಬ್ಯಾಟರ್ನ ಈ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಪ್ಲೇಟ್ ಫುಲ್ಲಾಗಿ ಹೀಗೆ ಹರಡ್ಕೊಂಡು ಬಿಡಬೇಕಾಗುತ್ತೆ ಚೆನ್ನಾಗಿದ್ದನ್ನು. ಆ್ಯಂಡ್ ಇದನ್ನು ಟೂ ತ್ರೀ ಅವರ್ಸ್ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ನಿಮ್ಮ ಹತ್ರ ಏನಾದರೂ ಚ ಡ್ರೈ ಫ್ರೂಟ್ಸ್ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಏನೇ ಡ್ರೈ ಫ್ರೂಟ್ಸ್ ಅಥವಾ ಕಾಜು ಕಿಸ್ಮಿಸ್ ಏನೇ ಒಣ ದ್ರಾಕ್ಷಿ ಆಗಿರ್ಬೋದು ಇದ್ದರೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಈ ಒಂದು ಹಾಲಿನ ಪೌಡರ್ನಿಂದ ನಾವು ಸ್ವೀಟ್ನ ಮಾಡ್ಕೊಳ್ಬೋದು. ಹಬ್ಬಗಳಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಈ ಒಂದು ಸ್ವೀಟ್ನ. ನಿಮಗೂ ಕೂಡ ಇಷ್ಟವಾದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಒಂದ್ಸಲ ಆದರೂ ಟ್ರೈ ಮಾಡಿಬಿಟ್ಟು ನೋಡಿ. ನಿಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾ ಇರ್ತಾರೆ, ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಈ ಒಂದು ಸ್ವೀಟ್ ಮಾಡಬಹುದು. ಆ್ಯಂಡ್ ಹೊರಗಡೆ ದುಡ್ಡು ಖರ್ಚು ಮಾಡು ಕೂಡ ತರೋ ಅಗತ್ಯ ಇಲ್ಲ, ಮನೆಯಲ್ಲಿ ಈಸಿಯಾಗಿ ಮಾಡುವಂಥ ಈ ಒಂದು ಸ್ವೀಟ್ನ ನೋಡ್ತಾ ಇದ್ರಲ್ವ, ಒನ್ ಟೂ ತ್ರೀ ಅವರ್ಸ್ ಆದ ತಕ್ಷಣ ಈ ರೀತಿ ನಾನು ಕಟ್ ಮಾಡ್ಕೋತಾ ಇರೋದು. ಕಟ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ತೆಗ್ದು ತೋರಿಸ್ತಾ ಇರೋದು ಸ್ನೇಹಿತರೆ, ಯಾವ ರೀತಿ ಒಂದು ಈ ಒಂದು ಹಾಲಿನ ಪೌಡರ್ನಿಂದ ಸ್ವೀಟ್ ರೆಡಿ ಆಗಿರುವಂಥದ್ದು. ತುಂಬಾ ಟೇಸ್ಟಿಯಾಗಿರೋಂಥ ಹಾಗೂ ಕವಾಯಿ ಥರನೇ ಕಾಣಿಸ್ತಾ ಇರೋದು ನೋಡ್ತಾ ಇದ್ರಲ್ವ. ಹಾಗೂ ನೆಕ್ಸ್ಟ್ ನಾನು ಈ ಪೌಡರ್ನಿಂದ ಯಾವ ರೀತಿ ಈ ಈ ಸೈಜಲ್ಲೂ ಮಾಡ್ಕೊಳ್ಬೋದು ಅಥವಾ ಹೀಗೆ ರೌಂಡ್ ಸೈಜಲ್ಲೂ ಕೂಡ ನಾನು ಸ್ವಲ್ಪ ಹಾಲಿನ ಪೌಡರ್ನ ತೆಕ್ಕೊಂಡಿಟ್ಕೊಂಡು ಈ ರೀತಿ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡಿ. Thank you.